Tech Kannada Vinay. ಈಗ ನಿಮಗೆ ಏನು ಹೇಳ್ಕೊಡ್ತೀನಿ ಅಂದ್ರೆ, ಭೂಮಿ ಒಂದು ವೆಬ್ಸೈಟ್ಲಿತ್ರ ಒರಿಜಿನಲ್ ಭೂಮಿ ಪಹಣಿಯನ್ನು ಹೆಂಗೆ ಡೌನ್ಲೋಡ್ ಮಾಡೋದು ಅಂತ ನಿಮ್ಗೆ ಹೇಳ್ಕೊಡ್ತೇನೆ. ನೋಡಿರಿ, ಗೂಗಲ್ ಒಳಗೆ ಸರ್ಚ್ ಬಾಕ್ಸ್ ಒಳಗೆ ಹೋಗಿ ಭೂಮಿ RTC click ಮಾಡಿ ಫಸ್ಟ್ ಬರೋಂಥ ಲಿಂಕನ್ನು ಕ್ಲಿಕ್ ಮಾಡಬೇಕು. ಅದಾದಮೇಲೆ ಕ್ಲಿಕ್ ಮಾಡಿದ್ಮೇಲೆ ಅದು ವೆಬ್ ಪೇಜ್ ಓಪನ್ ಆಕೈತೆ. ಅದರಲ್ಲಿ ಫಸ್ಟ್ ಬರೋಂಥ ಫಸ್ಟ್ ಲಿಂಕನ್ನು ಕ್ಲಿಕ್ ಮಾಡಿದ್ರೆ ಅದು ಪೂರ್ತಿ ವೆಬ್ಸೈಟ್ ಓಪನ್ ಆಕೈತೆ. ನೋಡಿರಿ, ಕ್ಲಿಕ್ ಮಾಡ್ತೀನಿ ನೋಡಿರಿ. ಕ್ಲಿಕ್ ಮಾಡಾದ್ಮೇಲೆ ಓಪನ್ ಆಯ್ತದೆ ವೆಬ್ಸೈಟ. ವೆಬ್ಸೈಟ್ ಓಪನ್ ಆದಮೇಲೆ ಇದು ಒಂದು ಪೂರ್ತಿ ಪಹಣಿಯ ಒಂದು ಪೇಜ್ ಇದು. ಅದ್ರೊಳಗೆ ಏನೇನು ಬರ್ತಾವಂತಪ್ಪ ಅಂತಂದ್ರೆ ನೋಡೋಣ. ಫಸ್ಟ್ದಾಗಿ ಕರೆಂಟ್ ಇಯರ್ ಅಂದ್ರೆ ಈಗಿರುವಂಥ ಒಂದು ಪಹಣಿ ಬರ್ತದೆ ಈ ವರ್ಷದ್ದು. ನೆಕ್ಸ್ಟ್ ಓಲ್ಡ್ ಇಯರ್ ಅಂದ್ರೆ ಹಿಂದಿನ ವರ್ಷದ್ದು ಬರ್ತೈತಿ. ನೆಕ್ಸ್ಟ್ MIR ಬರ್ತೈತಿ, ಸ್ಟೇಟಸ್ ಆಗಿರ್ಬೋದು, ಖಾತಾ ಆಗಿರ್ಬೋದು, ಡಿವಿಷನ್ ಮೋಟ್ ನ್ಯಾಷನಲ್, ಅಟೆನ್ಷನಲ್, ನೆಕ್ಸ್ಟ್ ಇನ್ನಿತರ ಯಾವ್ದು ವಿಧ ವಿಧ ಅಂತ ಒಂದು ಲಿಂಕ್ಗಳು ಬರ್ತವೆ. ಇದು ಏನು ನೋಡ್ತಿರಲ್ಲ, ಇದೆಲ್ಲ ಒರಿಜಿನಲ್ ಇದು. ಯಾಕಂದ್ರೆ ಇದು ಡೂಪ್ಲಿಕೇಟ್ ಪಹಣಿ ತಗೊಳ್ಳೋದು, RTC ಅಂದ್ರೆ ಉತ್ತಾರಿ ತಗೊಳ್ಳೋದು. ಒರಿಜಿನಲ್ ಉತ್ತಾರಿನ ಮುಂದೆ ಹೇಳ್ತೀನಿ. ಇವಾಗ ಇದನ್ನು ಪೂರ್ತಿ ಕಂಟಿನ್ಯೂ ವಿಡಿಯೋ ನೋಡ್ಕೇಸಿ ಅದನ್ನು ಮುಂದೆ ಹೋಗೋಣ. ಫಸ್ಟ್ ಡಿಸ್ಟಿಕ್ ಹಾಕ್ಬೇಕು, ನಿಮ್ದು ಕೊಟ್ಟಿರೋ ಖಾಲಿ ಬಾಕ್ಸ್ನಾಗ ಡಿಸ್ಟಿಕ್ ಹಾಕ್ಬೇಕು. ಅದಾದಮೇಲೆ ಹೋಬಳಿ ಹಾಕ್ಬೇಕು. ಹೋಬಳಿ ಹಾಕಾದ್ಮೇಲೆ ವಿಲೇಜ್ ಹಾಕ್ಬೇಕು. ನಿಮ್ದು ಯಾವ ವಿಲೇಜ್ ಐತೆ ಅದನ್ನು ವಿಲೇಜ್ ಹಾಕಬೇಕು. ವಿಲೇಜ್ ಹಾಕಾದ್ಮೇಲೆ ವಿಲೇಜನ್ನು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನಿಮ್ಮ ಸರ್ವೆ ನಂಬರ್, ನಿಮ್ಮ ಹೊಲದ ಎಷ್ಟು ಸರ್ವೆ ನಂಬರ್ ಇರ್ತದೆ ಅದನ್ನು ಹಾಕಿ ಗೋ ಅಂತ ಹೊಡಿಬೇಕು. ಗೋ ಅಂತ ಹೊಡೆದಾದ್ಮೇಲೆ ಸರ್ನಿಕ್ ಇರ್ತೈತಲ್ಲ, ಸ್ಟಾರ್ ಹಾಕಬೇಕು. ಇನ್ನೊಂದು ಇದು ಇಸಾ ನಂಬರ್ ಅಂತ ಬರ್ತದೆ, ಅಂದ್ರೆ ನಿಮ್ಮದು ಹಿಂಗೆ ಬಾರ್ ಇರ್ತೈತಲ್ಲ, ಬಾರ್ ನಂಬರ್ ಹಾಕಬೇಕು. ಬಾರ್ ಹಾಕಿಸಿ ಅಲ್ಲಿ ಫಿಚ್ ಡೀಟೇಲ್ಸ್ ಅಂತ ಹಾಕಬೇಕು. ಅದಾದಮೇಲೆ ಕೆಳಗೆ ಫಿಚ್ ಆಗ್ತೈತೆ. ಇದು ಒರಿಜಿನಲ್ ಅಲ್ಲ, ಇದು ಸುಮ್ಮನೆ ವ್ಯೂ ಮಾಡಲಿಕ್ಕೆ ಅಂದರೆ ನೋಡ್ಲಿಕ್ಕೆ ಅಷ್ಟೇ ಇರೋದು. ಪೂರ್ತಿದು ಡೂಪ್ಲಿಕೇಟ್ ಅಂದ್ರೆ ನೋಡ್ಲಿಕ್ಕಂತ ಉತ್ತಾರ ಇದು. ಈಗ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಒರಿಜಿನಲ್ ಉತ್ತಾರನ ಹೆಂಗೆ ಡೌನ್ಲೋಡ್ ಮಾಡೋದಂತ ನೋಡೋಣ. ಅದೇ ಒಂದು ಪೇಜ್ ಒಳಗೆ ಹೋಗಿಸಿ ಇಲ್ಲಿ ಕಾಣ್ತಿರುವಂಥ ಒಂದು ಲಿಂಕನ್ನು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ್ರಂದ್ರೆ ಅದು ಓಪನ್ ಆಗ್ತೈತೆ. ಅದೊಂದು ವೆಬ್ಸೈಟ್ ಬೇರೆ ಅದ. ವೆಬ್ಸೈಟ್ ಓಪನ್ ಆಗ್ತೈತೆ ನೋಡ್ರಿ ಈಗ. ಹಾಂ, ಓಪನ್ ಆಗ್ತೈತಿ. ಇದು ಈ ವ್ಯಾಲಿಡ್ ಸರ್ವಿಸ್ ಅಂತ ಓಪನ್ ಆಗ್ತೈತೆ. ಅದಾದ್ಮೇಲೆ ಲಾಗಿನ್ ಮಾಡ್ಕೋಬೇಕು ನೀವು. ಲಾಗಿನ್ ಮಾಡ್ಕೊಂಡು ನಿಮ್ಮ ಹೆಸರು ಮತ್ತು ನೀವು ಇಟ್ಟಿರುವಂಥ ಪಾಸ್ವರ್ಡ್ ಹಾಕಿ ಲಾಸ್ಟಿಗೆ ಕ್ಯಾಪ್ಚಾ ಹಾಕಿಬಿಟ್ರೆ ಲಾಗಿನ್ ಅಂತ ಹೊಡೆದ್ರೆ ಅದು ಓಪನ್ ಆಗ್ತೈತಿ. ಓಪನ್ ಆಗ್ಬೇಕು ಅಂದ್ರೆ ನಿಮಗೂ ಓಪನ್ ಆಗ್ತೈತಿ. ಅದಾದಮೇಲೆ ಈ ಥರ ಬರ್ತೈತಿ. ಈ ಥರ ಎಲ್ಲ ಸರ್ವಿಸ್ಗಳು ಬರ್ತವೆ. ಇದು ನಿಮ್ಗೆ ಒಂದೊಂದಾಗಿ ಒಂದೊಂದಾಗಿ ಮುಂದಿನ ವಿಡಿಯೋದಾಗ ಹೇಳ್ಕೊಡ್ತೀನಿ ನಿಮ್ಗೆ.
ಈಗ ನಾವೇನು ಮಾಡೋದು ಅಂತ ಒರಿಜಿನಲ್ ಉತ್ತಾರನ ಹೆಂಗೆ ಡೌನ್ಲೋಡ್ ಮಾಡೋದು ಅಂತ ತೋರಿಸ್ತೀನಿ ನಿಮಗೆ. ಫಸ್ಟ್ ಬರುವಂಥದ್ದು IRTC ಅಂತ ಕ್ಲಿಕ್ ಮಾಡಬೇಕು. ಅದಾದಮೇಲೆ ಈ ರೀತಿ ಒಂದು ವೆಬ್ ಪೇಜ್ ಓಪನ್ ಆಗ್ತೈತಿ. ಓಪನ್ ಆದ್ಮೇಲೆ ತೆಳಗೆ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಬೇಕು. ನಿಮ್ಮದು ಡಿಸ್ಟಿಕ್ ಸೆಲೆಕ್ಟ್ ಮಾಡ್ಬೇಕು, ತಾಲೂಕು ಸೆಲೆಕ್ಟ್ ಮಾಡಬೇಕು. ತಾಲೂಕು ಸೆಲೆಕ್ಟ್ ಮಾಡಿ ಹೋಬಳಿ ಸೆಲೆಕ್ಟ್ ಮಾಡಬೇಕು. ಹೋಬಳಿ ಸೆಲೆಕ್ಟ್ ಆದಮೇಲೆ ವಿಲೇಜ್ ಸೆಲೆಕ್ಟ್ ಮಾಡಬೇಕು. ವಿಲೇಜ್ ಸೆಲೆಕ್ಟ್ ಮಾಡಿದ್ಮೇಲೆ ನಿಮ್ಮ ಸರ್ವೆ ನಂಬರ್ ಕ್ಲಿಕ್ ಮಾಡಬೇಕು, ಸರ್ವೆ ನಂಬರ್ ಹಾಕಬೇಕು. ಅದಾದಮೇಲೆ ಗೋ ಅಂತ ಕ್ಲಿಕ್ ಮಾಡಿ ನೆಕ್ಸ್ಟ್ ಇಲ್ಲಿ ಸ್ಟಾರ್ ಹಾಕ್ಬೇಕು ನೀವು. ಇದಾದಮೇಲೆ ಇಸಾ ನಂಬರ್ ಹಾಕಬೇಕು. ಇಸಾ ನಂಬರ್ ಅಂದ್ರೆ ಬಾರ್ ಆಗಿರೋ ಏನಾರ ಇರ್ತವಲ್ಲ, ಅದನ್ನು ಹಾಕಿಸಿ ಫೆಚ್ ಡೀಟೇಲ್ಸ್ ಅಂತ ಹೊಡೆದು ಇಲ್ಲಿ ತೆಳಗೆ ಬರ್ತೈತೆ. ಅದು ಏನೇನು ಡೀಟೇಲ್ಸ್ ಐತೆ ತೆಳಗೆ ಬರ್ತೈತೆ. ಎಷ್ಟು ಮಂದಿ ಇದಾರೆ, ಎಷ್ಟು ಮಂದಿ ಇಲ್ಲ ಅನ್ನೋದು ಬರ್ತೈತೆ. ಅದನ್ನು ವ್ಯೂ RTC ಅಂತ ಹೊಡೆದ್ರೆ ಅದು ನಿಮಗೆ ಒಂದು ತೋರ್ಪಡೆ ಬರ್ತೈತಿ. ಅದೇ ತೆರನಾಗಿ ಹಿಂದೆ ಇರ್ತೈತೆ. ಅದೊಂದು ಕ್ಲಿಕ್ ಮಾಡಿದ್ರೆ pay and download RTC ಅಂತ ಇರ್ತೈತೆ. ಅದನ್ನು ಕ್ಲಿಕ್ ಮಾಡಿದ್ರೆ 10 ರೂಪಾಯಿ ಕಟ್ ಆಗ್ತೈತೆ ನಿಮ್ಮ ವ್ಯಾಲೆಟ್ಲಿತ್ರ. ಅಂದಾಡ್ಸಿ ಡೌನ್ಲೋಡ್ ಮಾಡ್ಕೊಬೋದು ನೀವು. ಡೌನ್ಲೋಡ್ ಮಾಡ್ಬೇಕು. ಇದು ಒರಿಜಿನಲ್ ಉತ್ತಾರೆ ಆಗಿರ್ತೈತಿ. ಇಲ್ಲಿವರೆಗೂ ವಿಡಿಯೋ ನೋಡಿದ.